ತಾಯಿಯ ಮಡಿಲು ಭಾಗ ಒಂದು ಕಣ್ಣೀರು ತರಿಸೋ ಕತೆ. ಬೆಳಿಗ್ಗೆ ಏಳುತ್ತಲೇ ಸುಮಾಗೆ ಫೋನ್ ರಿಂಗಾಗುವ ಸದ್ದು ಕೇಳಿತು. ಇಷ್ಟು ಬೆಳಿಗ್ಗೆ ಯಾರು ಕಾಲ್ ಮಾಡಿರಬಹುದು ಅಂತ ಯೋಚಿಸುತ್ತಿದ್ದಾಗ ಆ ಕಡೆಯಿಂದ ಅವಳ ತಂಗಿ ಸವಿತಾಳ ಧ್ವನಿ ಕೇಳಿತು. ಅಕ್ಕ, ಅಮ್ಮನಿಗೆ ಹುಷಾರಿಲ್ಲವಂತೆ, ಅಣ್ಣ ಬೆಳಿಗ್ಗೆ ನನಗೆ ಕಾಲ್ ಮಾಡಿದ್ದ, ನಿಂಗೂ ವಿಷಯ ತಿಳಿಸಲು ಹೇಳಿದ, ಅದಕ್ಕೆ ಕಾಲ್ ಮಾಡಿದೆ. ಇಬ್ಬರೂ ಹೋಗಿ ಅಮ್ಮನನ್ನು ನೋಡಿಕೊಂಡು ಬರೋಣ ಅಂತ ಹೇಳಿ ಸವಿತಾ ಕಾಲ್ ಕಟ್ ಮಾಡಿದ್ಲು. ಕಮಲಮ್ಮನಿಗೆ ಮೂವರು ಮಕ್ಕಳು: ಅನಿಲ್, ಸುಮಾ, ಸವಿತಾ. ಸುಮಾ ಸವಿತಾಳಿಗಿಂತ ಅನಿಲ್ ದೊಡ್ಡವನಾಗಿದ್ದ. ಕಮಲಮ್ಮ ಎಲ್ಲ ಮಕ್ಕಳಿಗೂ ಮದುವೆ ಮಾಡಿದ್ದಳು. ಸುಮಾಳ ಗಂಡ ಬೆಂಗಳೂರಿನ ಆಫೀಸೊಂದರಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡುತ್ತಿದ್ದ. ಸುಮಾಗೆ ಒಂದು ಗಂಡು ಮಗು ಇತ್ತು. ಹಾಗೆ ಸವಿತಾಳ ಗಂಡ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದ. ಹೇಗೋ ಕಮಲಮ್ಮ ಗವರ್ನಮೆಂಟ್ ಕೆಲಸದಲ್ಲಿರುವ ಅಳಿಯಂದಿರನ್ನು ಹುಡುಕಿ ತನ್ನ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಕೊಟ್ಟಿದ್ದಳು. ಅವರು ತಮ್ಮಷ್ಟಕ್ಕೆ ತಾವು ಗಂಡನ ಮನೆಯಲ್ಲಿ ಸಂತೋಷವಾಗಿದ್ದರು. ಹಾಗೆ ಅನಿಲ್ ಹಳ್ಳಿಯಲ್ಲಿರೋ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನಿಗೂ ಕಮಲಮ್ಮ ತಮ್ಮ ಮನೆಗೆ ಹೊಂದೋ ರೀತಿಯ ಸುಂದರವಾದ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿದಳು. ಅವಳೇ ಆಶಾ. ಅನಿಲ್ ತನ್ನ ಮದುವೆಗಿಂತ ಮುಂಚೆ ಎಲ್ಲದಕ್ಕೂ ತನ್ನ ಅಮ್ಮನನ್ನು ಕೇಳುತ್ತಿದ್ದ. ಇವಾಗ ಎಲ್ಲದಕ್ಕೂ ಆಶಾನನ್ನೇ ಕೇಳುತ್ತಾನೆ. ಇದು ಕಮಲಮ್ಮನಿಗೆ ಅರಗಿಸಿಕೊಳ್ಳಲು ಆಗಲಿಲ್ಲ. ಆದರೂ ಏನೂ ಮಾಡಲು ಆಗದು ಎಂದು ಕಮಲಮ್ಮ ಸುಮ್ಮನಾಗಿದ್ದಳು. ಆಶಾ ಮೊದಮೊದಲು ಅಡುಗೆ ಮನೆಯ ಯಾವುದೇ ಕೆಲಸ ಮಾಡಬೇಕಿದ್ರೂ ಅತ್ತೇನ ಏನು ಮಾಡಬೇಕು ಏನು ಮಾಡಬೇಕೆಂದು ಅತ್ತೇನ ಕೇಳುತ್ತಿದ್ದಳು. ಆದರೆ ದಿನ ಕಳೆದಂತೆ ಅತ್ತೇನ ಕಂಡ್ರೆ ಏನೋ ವೈರಿನ ನೋಡಿದ ಹಾಗೆ ಕಾಣುತ್ತಿದ್ದಳು ಆಶಾ. ಹಾಗೆ ಕಮಲಮ್ಮನವರು, ಆಶಾ ಇವತ್ತು ಸಿಹಿ ಮಾಡಮ್ಮ, ನಿಮ್ಮ ಮಾವನವರ ಪುಣ್ಯತಿಥಿ ಇದೆ ಇವತ್ತು, ಅದಕ್ಕೆ ಏನಾದರೂ ಸಿಹಿ ಮಾಡು, ನೈವೇದ್ಯಕ್ಕೆ ಬೇಕು ಅಂತ ಕಮಲಮ್ಮ ಆಶಾಳಿಗೆ ಹೇಳಿದರು. ಅದಕ್ಕೆ ಆಶಾ, ನಾನು ಈ ಮನೆ ಆಳಲ್ಲ, ಎಲ್ಲರಿಗೂ ಏನು ಬೇಕು ಅದನ್ನು ಮಾಡಿ ಹಾಕಲಿಕ್ಕೆ. ಬೇಕಿದ್ರೆ ಬಂದು ಮಾಡಿಕೊಳ್ಳಿ, ನಿಮಗೇನು ಕೈ ಕಾಲು ಆಡುವುದಿಲ್ಲವೇ? ಬೇಕಿದ್ರೆ ಅಡುಗೆ ಮನೆಗೆ ಬಂದು ಮಾಡಿಕೊಳ್ಳಿ. ನಾನು ಎಲ್ಲರಿಗೆ ಅಂತ ಇವತ್ತು ಚಪಾತಿ ಪಲ್ಯ ಮಾಡುವೆ.
ಮಧ್ಯಾಹ್ನಕ್ಕೂ ಅದೇ ಮಾಡಿ ಇಡುವೆ. ನನಗೆ ಮೂರು ಹೊತ್ತು ನಿಮಗೆ ಬಿಸಿಬಿಸಿಯಾಗಿ ಬೇಯಿಸಲಿಕ್ಕೆ ಆಗೋಲ್ಲ ಅಂತ ಕೊಂಕಾಗಿ ಮಾತನಾಡಿದಳು ಆಶಾ. ನಾನೇನು ನಿನಗೆ ಕೇಳಬಾರದು ಕೇಳಿದೆನಮ್ಮ, ನಿಮ್ಮ ಮಾವನವರ ಪುಣ್ಯತಿಥಿಗೆ ನೈವೇದ್ಯಕ್ಕೆ ಸಿಹಿ ಮಾಡೆಂದು ಕೇಳಿದೆನೆ ಅಷ್ಟೇ. ಅಷ್ಟಕ್ಕೆ ನೀನು ಇಷ್ಟೆಲ್ಲ ಮಾತನಾಡಿದೆಯಲ್ಲ ಅಂತ ಕಮಲಮ್ಮ ಕೇಳಿದಳು. ಅಷ್ಟರಲ್ಲಿ ಅನಿಲ್ ಹೊರಗಿನಿಂದ ಬಂದನು. ಅತ್ತೆ ಸೊಸೆಯ ವಾಗ್ವಾದ ಕೇಳಿ ಸುಮ್ಮನಾಗಿ ರೂಮ್ಗೆ ಹೋದ. ಅನಿಲ್ ಹೋದಿದ್ದನ್ನು ಕಂಡ ಆಶಾ, ನೋಡಿ ನಿಮ್ಮಮ್ಮ, ನಾನು ದಿನಾಲೂ ಅವರನ್ನು ಕೂಡಿಸಿ ಮಾಡಿ ಹಾಕುವೆ. ಎಲ್ಲ ಕೆಲಸ ನಾನೇ ಮಾಡುವೆ. ಆದರೂ ಇವರು ನನಗೆ ಅದು ಮಾಡು ಇದು ಮಾಡು ಅಂತ ಟಾರ್ಚರ್ ಮಾಡುತ್ತಾರೆ. ನಾನು ಮಾಡಿದ್ದು ಕುಂತು ತಿನ್ನಲು ಏನು ರೋಗ ಅವರಿಗೆ? ನಾನಾಗಿದ್ದಕ್ಕೆ ಇವರಿಗೆ ಕೂರಿಸಿ ಮಾಡುವೆ. ಇನ್ನೊಬ್ಬರು ನನ್ನ ಜಾಗದಲ್ಲಿ ಇದ್ದರೆ ಇವರನ್ನು ತಿರುಗಿ ಕೂಡ ನೋಡುತ್ತಿರಲಿಲ್ಲ ಅಂತ ಆಶಾ ಗಂಡನಿಗೆ ಹೇಳಿದಳು. ನೀನು ಅಮ್ಮನಿಗೆ ಏನು ಅನ್ನ ಏನೂ ಅನ್ನಬೇಡ, ಸ್ವಲ್ಪ ದಿನ ಇದನ್ನೆಲ್ಲ ಸಹಿಸಿಕೊ. ನಮ್ಮ ಅಪ್ಪನ ದುಡ್ಡು ಬರುವುದಿದೆ, ಅದು ಬಂದ ಕೂಡಲೇ ಅಮ್ಮನನ್ನು ಎಲ್ಲಾದರೂ ಸೇರಿಸಿದರಾಯ್ತು ಅಂತ ಹೆಂಡತಿಗೆ ಹೇಳಿದ ಅನಿಲ್. ಮಗನ ಮಾತುಗಳು ಕಮಲಮ್ಮನ ಕಿವಿಗೆ ಬಿದ್ದವು. ಆ ಮಾತುಗಳು ಅವಳ ಹೃದಯ ಸೀಳುವಂತಹವುಗಳೆನಿಸಿದವು. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುಹಿದ ಮಗ ತನ್ನ ಬಗ್ಗೆ ಇಷ್ಟು ತಾತ್ಸಾರ ತೋರುವನೇ ಎಂದು ತಿಳಿದು ಮನಸ್ಸಲ್ಲೇ ಕೊರಗಿದಳು ಕಮಲಮ್ಮ. ಈ ವಿಷಯವನ್ನು ತೀವ್ರವಾಗಿ ಮನಸ್ಸಿಗೆ ಹಚ್ಚಿಕೊಂಡಿದ್ದ ಕಮಲಮ್ಮ ಒಮ್ಮಿಂದೊಮ್ಮೆಲೆ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟಳು. ಕೂಡಲೇ ಡಾಕ್ಟರ್ನ ಕರೆಸಿ ಚೆಕಪ್ ಮಾಡಿಸಿದಾಗ ತಿಳಿಯಿತು ಬಿ ಪಿ ಹೈ ಆಗಿದೆ ಅಂತ. ಡಾಕ್ಟರ್ ಬಿ ಪಿ ಕಂಟ್ರೋಲ್ಗೆ ಬರುವಂತಹ ಗುಳಿಗೆ ಕೊಟ್ಟರು. ಮರುದಿನ ಬೆಳಿಗ್ಗೆ ಅನಿಲ್ ಈ ವಿಷಯವನ್ನು ಸವಿತಾಗೆ ಕಾಲ್ ಮಾಡಿ ತಿಳಿಸಿದ. ಸುಮಾಗೂ ವಿಷಯ ತಿಳಿಸಲು ಸವಿತಾಗೆ ಹೇಳಿದ. ತಾಯಿಯ ಈ ದುಸ್ಥಿತಿ ಕಂಡು ಸುಮಾ ಸವಿತಾ ತಾಯಿಯನ್ನು ನೋಡಲು ತವರಿಗೆ ಬಂದರು. ಫ್ರೆಂಡ್ಸ್, ಕತೆ ಇನ್ನೂ ಮುಂದುವರಿ ಮುಂದುವರಿಯುತ್ತದೆ. ಸುಮಾ ಸವಿತಾ ತವರಿಗೆ ಬಂದ ಮೇಲೆ ಏನಾಗುತ್ತೆ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಫ್ರೆಂಡ್ಸ್, ಈ ಕತೆ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋ ಹೆಚ್ಚು ಜನಕ್ಕೆ ಸಜೆಸ್ಟ್ ಆಗುತ್ತೆ. ಹಾಗೆ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.